ನಮ್ಮ ಹತ್ರ ಏಳು ಕಣ್ಣಿದೆ. Actually I am revealing the first time in front of this people. So ಜಪಾನ್ದಲ್ಲಿ doctor ಸಿಚಿಂದ ಮೆಚಾಡೋ ಅಂತ ಹೇಳೋ ವ್ಯಕ್ತಿ ಅವ್ರು ಏನ್ ಮಾಡಿದಾರೆ ಅಂದ್ರೆ ಈ ಮಕ್ಕಳಿಗೆ ರೈಟ್ ಬ್ರೈನ್ ಎಜುಕೇಶನ್ ಅಂತಂದ್ರೆ ಆಕ್ಚುಲಿ
Mallikarjun ಅವರು ಇಡೀ ಕರ್ನಾಟಕಕ್ಕೆ ಇದನ್ನ ಆನ್ಲೈನ್ ಅಲ್ಲೇ ಹೇಳ್ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ಪೇರೆಂಟ್ಸ್ ಇಲ್ಲಿ ಇದೀರಾ, ಖಂಡಿತ ಇದನ್ನ ನಿಮ್ ಮಕ್ಕಳಿಗೆ ಹೇಳ್ಕೊಡಿ.
OrangeKannadaka.
So ನಮ್ಮ ವೀಕ್ಷಕರಿಗೆ ಏನಿದು ತ್ರಿನೇತ್ರ ವಿದ್ಯೆ, ಆ, ಹೇಗೆ ಇದು ಕೆಲಸ ಮಾಡುತ್ತೆ, ಮತ್ತೆ ನಿಮ್ಮ ಜೀವನದಲ್ಲಿ ಈ ಪಯಣ ಹೇಗ್ ಶುರುವಾಯ್ತು, ಅದರ ಬಗ್ಗೆ ಸ್ವಲ್ಪ ಹೇಳಿ.
ವಿಹಾನ್ ತುಂಬಾ ಒಳ್ಳೆ ಕ್ವಶನ್ ಕೇಳಿದ್ರಿ, ಹೇಗೆ ನಿಮ್ ತ್ರಿನೇತ್ರ. ಹೌದು, ಇದು ನಮ್ಮ ದೇಶದಲ್ಲಿ ಮುಂಚೆ ಅರವತ್ನಾಲ್ಕು ವಿದ್ಯೆ ಅಂತಿದೆ. ಆಕ್ಚುಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಅರವತ್ನಾಲ್ಕು ವಿದ್ಯೆಯಲ್ಲಿ ಕೂಡ ಇದು ಒಂದು ವಿದ್ಯೆ. ಫಸ್ಟ್ it is clear, ನಮ್ಮ ಏನ್ಷಿಯಂಟ್ ಗುರುಕುಲ್ ಸಿಸ್ಟಮ್ ಅಲ್ಲಿ ಅರವತ್ನಾಲ್ಕು ವಿದ್ಯೆದಲ್ಲಿ ಇದು ಒಂದು ವಿದ್ಯೆ ಇತ್ತು. ಸೊ ಇದಾದ್ಮೇಲೆ ನೆಕ್ಸ್ಟ್ ಮಾಡರ್ನೈಸೇಷನ್ ಆಗ್ತಾ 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 ನಮ್ಮ ಇಂಡಿಯಾದಲ್ಲಿ ಮೂಲವಾಗಿ ಕರ್ನಾಟಕದವರೇ nithyananda ಅವರು ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಕರೆಕ್ಟ್.
nithyananda ಆಶ್ರಮದಲ್ಲಿ ಇದಾಗತ್ತೆ. ಅದಾದ್ಮೇಲೆ ನನ್ಗೆ ಸಿಕ್ಕಿದ ಆಕ್ಚುಲಿ nithyananda ಅವ್ರ ಜೊತೆ ಕನೆಕ್ಟ್ ಆಗಿಲ್ಲ, ನಾನು ಜಪಾನೀಸ್ ಅವ್ರದ್ದು ಒಂದು ಟೆಕ್ನಿಕ್ ಫಾಲೋ ಮಾಡ್ತೀನಿ ಇವಾಗಲೂ ಕೂಡ. ಜಪಾನ್ದವರು ಜಪಾನ್ದವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರು ಎಲ್ಲಾದ್ರೂ ನೋಡಿ, ಅವ್ರ ಮೇಲೆ ವರ್ಲ್ಡ್ ವಾರ್ ಇದು ನ್ಯೂಕ್ಲಿಯರ್ ಬಾಂಬ್ ಅಟ್ಯಾಕ್ ಆಗುತ್ತೆ, they grew up. ಪ್ರತಿ ಒಂದ್ಸರಿ ಅವ್ರ ಮೇಲೆ ಏನಾದಾಗ ಕೂಡ ವಿದಿನ್ ಫೈವ್ ಟೆನ್ ಇಯರ್ಸ್ ಅಲ್ಲಿ ಮುಂದೆ ಬರ್ತಾರೆ. ಸೊ ಜಪಾನ್ದಲ್ಲಿ ಡಾಕ್ಟರ್ ಸಿಚಿಂದ ಮೆಚಾಡೋ ಅಂತ ಹೇಳೋ ವ್ಯಕ್ತಿ ಅವ್ರು ಏನ್ ಮಾಡಿದಾರೆ ಅಂದ್ರೆ ಈ ಮಕ್ಕಳಿಗೆ ರೈಟ್ ಬ್ರೈನ್ ಎಜುಕೇಶನ್ ಅಂತಂದ್ರೆ actually the concept was the right brain education.
oh
ಇವತ್ತು ಏನಾಗಿದೆ ಅಂತಂದ್ರೆ ನಮ್ ಎಲ್ಲರಿಗೂ ಕೂಡ ಲೆಫ್ಟ್ ಬ್ರೈನ್ ಡಾಮಿನೇಟ್ ಆಗಿದೆ. ನಾವೆಲ್ಲರೂ ಕೂಡ ನಾವೆಲ್ಲರೂ ತರ್ಕ, ಬುದ್ಧಿ, ಲಾಜಿಕ್ ನ ಯೂಸ್ ಮಾಡ್ತೀವಿ, but we never use our right brain. So the first person ನನಗೆ ಇಂಪ್ರೆಸ್ ಆಗಿದ್ದು ಯಾರಪ್ಪ ಅಂತಂದ್ರೆ ನಮ್ಮ ಜಪಾನೀಸ್ ಒಬ್ರು ಗುರುಗಳು. ಅದೇ ಎಲ್ಲಕ್ಕಿಂತ ಮುಂಚೆ ನಮ್ಮ ಭಾರತದ ದೇಶದ ಇತಿಹಾಸ ಏನಪ್ಪಾ ಅಂತಂದ್ರೆ ನಾವೆಲ್ಲ ಪ್ರತಿನಿತ್ಯ ಪೂಜಿಸುವ ಆದಿಯೋಗಿ ಶಿವ. ನಾವೆಲ್ಲರೂ ನೋಡಿದ್ದೆ ಶಿವನ ಮೂರನೇ ಕಣ್ಣು, ಶಿವನ ತ್ರಿನೇತ್ರ ವಿದ್ಯೆ ಅಂತ ಕರಿತೀವಿ. So Shiva was the first person in the whole world to open his third eye, to awaken the third eye ಅಂತ ನಾವೆಲ್ಲ ಹೇಳ್ತೀವಿ ಎಲ್ಲ. ಸೊ ಅದು ನನಗೆ ಇನ್ಸ್ಪೈರ್ ಆಗಿದ್ದು ಅಂದ್ರೆ ವೆಸ್ಟರ್ನ್ ವಿತ್ ಇಂಡಿಯನ್ ಕಲ್ಚರ್ ಇದನ್ನ ಒಂದು ತರ್ಬೇಕಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದೆ ತ್ರಿನೇತ್ರ ವಿದ್ಯೆ ವರ್ಕ್ಶಾಪ್ ನ. ಸೊ ಅದು ಮತ್ತೆ ಮಹಾಭಾರತದಲ್ಲಿ ಗಾಂಧಾರಿ ಅಂತ ಕೇಳಿದ್ರೆ, ಸಂಜಯ್ ಅಂತ ಕೇಳಿದ್ರೆ, there are so many ಈ ತರ ಜನ ಇದ್ರ ಬಗ್ಗೆ ನಮ್ಮ ಇಂಡಿಯಾ ಮೆಥಾಲಜಿಕಲ್ ಸಿಸ್ಟಮ್ ಅಥವಾ ಏನ್ಷಿಯಂಟ್ ಗುರುಕುಲಲ್ಲಿ ಇವೆಲ್ಲನೂ ಹೇಳ್ಕೊಡ್ತಾರೆ.
ವಾವ್. ಸೊ ಏನ್ ಬೇಸಿಕಲಿ ತ್ರಿನೇತ್ರ ವಿದ್ಯೆ ಅಂದ್ರೆ ಏನ್? ಆ ಕಲೆಯ ಮುಖಾಂತರ ಅದನ್ನ ಕಲಿಯೋದ್ರ ಮುಖಾಂತರ ಏನ್ ಆಕ್ಟಿವೇಟ್ ಆಗುತ್ತೆ, ಏನ್ ಮಾಡ್ತಾರೆ ಮಕ್ಕಳು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಯಾ ಎಷ್ಟ್ ಜನ ಪೇರೆಂಟ್ಸ್ ಇಲ್ಲಿ ಬರೀ ಮೂರ್ ಕಣ್ಣಿದೆ ಅಂತ ಎಷ್ಟ್ ಜನಕ್ಕೆ ಗೊತ್ತಿದೆ? ನಾನು ಹೇಳ ವಿನಯ, ನಮ್ಮ ಹತ್ರ ಏಳು ಕಣ್ಣಿದೆ. Actually I am revealing the first time in front of this people.
ಓ <laughs>
ನಮ್ಮ ಹತ್ರ ಏಳು ಕಣ್ಣುಗಳಿದೆ, ಮೂರ್ ಕಣ್ಣಲ್ಲ, ಎರಡು ಕಣ್ಣಲ್ಲ, ಏಳು ಕಣ್ಣಿದೆ.
ಓಕೆ.
ಸರ್ ನಮ್ಗೆಲ್ಲ ಗೊತ್ತಿದೆ, ನಾವ್ ಕಣ್ಣು ಮುಚ್ಕೊಂಡಾಗ ಒಂದು ಇಮ್ಯಾಜಿನ್ ಬರ್ತಲ್ಲ, ಅದಕ್ಕೆ ಆ ಕಣ್ಣಿಗೆ ಏನಂತ ಕರಿತೀವಿ?
ನಾವು ಈಗ ನಾರ್ಮಲ್ ಆಗಿ ಈ ಪಾಡ್ಕಾಸ್ಟ್ ನಡೀತಾ ಇದೆ, ನಾನು ಕಣ್ಣು ಮುಚ್ಕೋತೀನಿ. ನನ್ನ ಮುಂದೆ ಇದೆಲ್ಲ ಸ್ಕ್ರೀನ್ ಅಲ್ಲಿ ಇರೋ ಕಣ್ ಮುಂದೆ ಕಾಣ್ತಾರೆ. ಇದಕ್ಕೆ ಯಾವ ಕಣ್ಣು ಅಂತೀವಿ ಹಾಗಾದ್ರೆ? ಸಮಥಿಂಗ್ ಸಮಥಿಂಗ್ ಯಾವ್ದೋ ಒಂದು ಕಣ್ಣ ಕೆಲಸ ಮಾಡ್ತಿದೆಯಲ್ಲ.
ಇದೀವಿ ಅಂತೀವಿ.
ಓಕೆ, ಆಗ ಇನ್ನೊಂದು ಕ್ವಶನ್ ಕೇಳ್ತೀನಿ ಸರ್.
ಕರೆಕ್ಟ್.
ನಾವು ರಾತ್ರಿ ವಿಹಾನ್ ಮಲಗಿರ್ತೀವಿ, ನಮ್ ಕನಸುಗಳು ಬೀಳುತ್ತೆ.
ಹ್ಮ್
ವಿ ವಿ ಸಿ ಅಲ್ವಾ, ಕನಸಿನಲ್ಲಿ ಕೂಡ ಒಂದು ಕಣ್ಣು ಓಪನ್ ಇರುತ್ತಲ್ಲ.
ಓಕೆ.
ಮೂರ್ ಕಣ್ಣಲ್ಲ, ನಾನು ಪ್ರಾಕ್ಟಿಕಲ್ ಆಗಿರ್ತೀನಿ. We have a seven eyes.
Wow.
But ಎಲ್ಲಕ್ಕಿಂತ ಹೆಚ್ಚು ವಿಹಾನ್ ಅವ್ರು ಕೇಳಿದ್ರು, ನಾನ್ ಯಾಕೆ ತ್ರಿನೇತ್ರ ವಿದ್ಯೆ ಮಕ್ಕಳು ಕಲಿಸ್ತಾ ಇದ್ದೀನಿ?
Hmm
See, as per the National Crime Records Bureau ಅಂತ ಹೇಳಿ ಒಂದು ಏಜೆನ್ಸಿ ಇದೆ ಇಂಡಿಯಾದಲ್ಲಿ. ಅವ್ರು ಹೇಳೋ ಪ್ರಕಾರ ಪ್ರತಿ ವರ್ಷ ನಮ್ಮ ಭಾರತ ದೇಶದಲ್ಲಿ ಸರಿ ಸುಮಾರು ಹದಿನಾಲ್ಕು ಸಾವಿರ ಮಕ್ಕಳು ಆತ್ಮಹತ್ಯೆ ಮಾಡ್ಕೋತಾರೆ.
Okay.
The National Crime Bureau ಏನ್ ಹೇಳುತ್ತಂದ್ರೆ, ಎವ್ರಿ ಇಯರ್, ಯಾಕಪ್ಪ ಅಂದ್ರೆ ಲೈಫ್ ಅಲ್ಲಿ ಅವ್ರು ಅನ್ಕೊಂಡಿದ್ ಗೋಲ್ ಅಚೀವ್ ಮಾಡಕ್ಕಾಗ್ಲಿಲ್ಲ, ಲೈಫ್ ಅಲ್ಲಿ ಅವ್ರು ಅನ್ಕೊಂಡಿದ್ದಾರ ಏನೋ ಡಿಗ್ರಿನೋ ಜಾಬ್ ಮಾಡಕ್ಕಾಗ್ಲಿಲ್ಲ, ಸೊ ಅಥವಾ ಎಸ್ ಎಲ್ ಸಿ ರಿಸಲ್ಟ್ಸ್ ಬಂದ ತಕ್ಷಣ ಅಥವಾ ಪಿ ಯು ಸಿ ರಿಸಲ್ಟ್ಸ್ ಬಂದ ತಕ್ಷಣ ಎವ್ರಿ ಇಯರ್ ಫೋರ್ಟೀನ್ ತೌಸಂಡ್. ಆ ಒಂದು ರಿಪೋರ್ಟ್ ನನಗೆ ಒಂದು ಇನ್ನರ್ ಸ್ಪಾರ್ಕ್ ಕೊಡ್ತು, ಈ ಮಕ್ಳಿಗೆ ಏನೋ ಮಾಡ್ಬೇಕು. ಅಷ್ಟೇ ಅಲ್ಲ, ಇನ್ನೊಂದು ರಿಪೋರ್ಟ್ ಇದೆ ಇಂಡಿಯಾದಲ್ಲಿ, ವರ್ಲ್ಡ್ ಹ್ಯಾಪಿನೆಸ್ ರಿಪೋರ್ಟ್ ಅಂತಿದೆ. There is a report called World Happiness Report. ಆ ರಿಪೋರ್ಟ್ ಅಲ್ಲಿ ನಮ್ಮ ಭಾರತ ದೇಶ ಇವತ್ತು ಯಾವ ಸ್ಥಾನದಲ್ಲಿ ಇದೆ ಅಂತಂದ್ರೆ, among one eighty countries we are standing in one eighteen numbers, one one eight. ಅಂದ್ರೆ ನೋಡಿ, ಭಾರತ ಎಲ್ಲಿ ಇದೀವಿ ನಾವೆಲ್ಲರೂ, which state happiness we are.
ಓ
ಅಷ್ಟೇ ಅಲ್ಲ, ನಾನು ಇನ್ನೊಂದು ರಿಪೋರ್ಟ್ ಹೇಳ್ತೀನಿ ವಿಹಾ, ನಾನು ಯಾಕೆ ತ್ರಿನೇತ್ರ ವಿದ್ಯೆ ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಸ್ಟಾರ್ಟ್ ಮಾಡಿದ್ದೀನಿ ವರ್ಕ್ಶಾಪ್ ಅಂತಂದ್ರೆ, ನಾಲ್ಕು ಜನದಲ್ಲಿ ಒಬ್ಬರು ಇವತ್ತು ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್ ಬದುಕ್ತಾ ಇದ್ದಾರೆ ಇಂಡಿಯಾದಲ್ಲಿ.
ಹ್ಮ್
When it compare to U S, ಇಬ್ಬರು ಜನಕ್ಕೆ ಒಬ್ಬರಿಗೆ. ಅಷ್ಟೇ ಅಲ್ಲ, ಇವತ್ತು ಒಂದು ಇಂಡಿಯನ್ ಸೈಕ್ಯಾಟ್ರಿಸ್ಟ್ ಒಂದು ಅಸೋಸಿಯೇಷನ್ ಹೇಳುತ್ತೆ, ಏನ್ ಹೇಳುತ್ತಪ್ಪ ಅಂತಂದ್ರೆ, ನಮ್ಮ ಟೀನೇಜರ್ಸ್ ಅಲ್ಲಿ forty percent are in depressions.
ಹ್ಮ್
ಅಷ್ಟೇ ಅಲ್ಲ, when it come to adults ratio ತೆಗೆದಾಗ, ಅಡಲ್ಟ್ಸ್ ರೇಷಿಯೋ ನೋಡಿದಾಗ, ಪ್ರತಿ ವರ್ಷ ಭಾರತ ದೇಶದಲ್ಲಿ ಸುಮಾರು ಒಂದ್ ಲಕ್ಷದ ಎಪ್ಪತ್ತೊಂದು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೋತಾರೆ adults.
Hmm
So this spark me, ನಮ್ಮಲ್ಲಿ ಇಂಥ ಒಂದು ಅದ್ಭುತ ಶಕ್ತಿ ಇದೆ, ಇಂಥ ಅದ್ಭುತ ಮನಸ್ಸಿನ ಪವರ್ ಇದೆ, ನಮ್ಮಲ್ಲಿ ಏನ್ ಬೇಕಾದ್ ಸಾಧಿಸುವಂತ ಒಂದು ಸ್ಕಿಲ್ ಇದೆ, ನಾನು ಈ ಮಕ್ಕಳಿಗೆ ಹೇಳ್ಕೊಡ್ಬೇಕಂತ ಹೇಳಿ I started this Trinetra Vidye sir.
Wow, super.
ಈ ಒಂದು ಕ್ರೈಮ್ ರೇಷಿಯೋ ಕಡಿಮೆ ಮಾಡಬೇಕು, ಈ ಡೆತ್ ರೇಷಿಯೋ ಕಡಿಮೆ ಮಾಡಬೇಕು, ಈ ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್ ಕಡಿಮೆ ಮಾಡಬೇಕು. ನಮ್ಮ ಏನ್ಷಿಯಂಟ್ ಗುರುಕುಲ್ ಸಿಸ್ಟಮ್ ನಾವು ಏನ್ ಕಲಿತಿದೀವಿ, this everything. ನಾನು ಪ್ರತಿ ಸಲ ಸೆಮಿನಾರ್ದಲ್ಲಿ ಹೇಳ್ತಿರ್ತೀನಿ, ನಾವು ಲಾರ್ಡ್ ಮೆಕಾಲೆ ಎಜುಕೇಶನ್ ಸಿಸ್ಟಮ್ ಕಲಿತಿದ್ದೀವಿ.
<laughs> ಹೌದು,
ಬ್ರಿಟಿಷ್ ಕೊಟ್ಟು ಹೋದಂತ ಒಂದು ಲಾರ್ಡ್ ಮೆಕಾಲೆ ಎಜುಕೇಶನ್ ಕಲಿತಾ ಇದೆ ಹೊರತಾಗಿ ನಮ್ಮ ಗುರುಕುಲ್ ಸಿಸ್ಟಮ್ ನಾವ್ ಯಾರು ಕಲಿತಾ ಇಲ್ಲ.
ಕರೆಕ್ಟ್ ಕರೆಕ್ಟ್. ನಮ್ಮ ಗುರುಕುಲ ಸಿಸ್ಟಮ್ ನಾವು ಬರೀ ರಾಮಾಯಣ ಮಹಾಭಾರತ ಸೀರಿಯಲ್ಗಳು ನೋಡ್ಬೇಕಾದ್ರೆ ಟಿವಿನಲ್ಲಿ ನೋಡಿದೀವಿ ಅಷ್ಟೇ. ಬಟ್ ನಾವು ಕಲಿತಾ ಇರೋದೆಲ್ಲ ಬ್ರಿಟಿಷರ್ಸ್ ಬಿಟ್ಟು ಹೋದಂತಹ ಸಿಸ್ಟಮ್ಮೇ.
ಕರೆಕ್ಟ್.
ಬಟ್ ಅದೇ ಈಗ ಬಹಳಷ್ಟು ಜನ ಇದನ್ನ ತರಬೇಕು, ಮತ್ತೆ ಗುರುಕುಲ ಸಿಸ್ಟಮ್ ತರಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಸೊ ನೀವು ಮಾಡ್ತಿರೋ ಕೆಲಸನೂ ಅದಕ್ಕೆ ಖಂಡಿತ ಸಹಾಯ ಮಾಡುತ್ತೆ. ಸೂಪರ್. ಸೊ ಈ ತ್ರಿನೇತ್ರ ವಿದ್ಯೆನಲ್ಲಿ ನನ್ಗೆ ತುಂಬಾ ವಾವ್ ಅನ್ಸಿದ್ದು, ಒಬ್ಬ ಸಣ್ಣ ಮಗು ಹೇಗೆ ಕಣ್ಣು ಮುಚ್ಕೊಂಡು ಓದೋದಕ್ ಸಾಧ್ಯ, ಗಾಡಿ ಓಡಿಸೋದಕ್ ಸಾಧ್ಯ, ಕಲರ್ ಐಡೆಂಟಿಫೈ ಮಾಡೋದಕ್ ಸಾಧ್ಯ.
Hmm hmm okay
ಇದು ನನಗೆ ಫಸ್ಟ್ ಟೈಮ್ ನೋಡಿದಾಗ ಇದೊಂಥರ ಮ್ಯಾಜಿಕ್ ತರ ಅನ್ನಿಸ್ತು. ಸೊ ನಿಮ್ಗೆ ಇದು ಫಸ್ಟ್ ಇಂಟ್ರೊಡ್ಯೂಸ್ ಆದಾಗ ಯಾವ ತರ ಶುರುವಾಯ್ತು? ನಿಮ್ಮಲ್ಲೂ ಆ ಸಂಶಯ ಬಂತ ಅಥವಾ ಇಮಿಡಿಯೇಟ್ ಆಗಿ ನಿಮ್ ನಂಬಿಕೆ ಬಂತ? ಹೇಗ್ ಶುರುವಾಯ್ತು ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಮಲ್ಲಿಕ್.
Very very good question Vihan. ನಾವೆಲ್ಲ ಜರ್ನಲಿಸ್ಟ್ ಆಂಗಲ್ ದಲ್ಲಿ ಥಿಂಕ್ ಮಾಡ್ತಾನೆ ಹೇಳ್ದಾನೆ, ನಾನು ಪ್ರೆಸ್ ಅಲ್ಲಿ ಇದ್ದೆ, ಟಿವಿ ನೈನ್ ಅಲ್ಲಿ ಇದ್ದೆ, ನಾನು ಯಾವ್ದನ್ನು ಸತ್ಯನ ಹಂಗೆ ಒಪ್ಕೊಂಗಿಲ್ಲ. ಸೊ ಫಸ್ಟ್ ಟೈಮ್ ನಾನು ಇದನ್ನ ಟೂ ತೌಸಂಡ್ ಟೆನ್ ಅಲ್ಲಿ ನಮ್ಮ ರಾಮಚಂದ್ರ ಗುರೂಜಿ ಅವ್ರ ಶೋದಲ್ಲಿ ನೋಡಿದೆ. ಆಕ್ಚುಲಿ ಇದನ್ನ ಒಬ್ಬ ವ್ಯಕ್ತಿ ಕಣ್ ಮುಚ್ಕೊಂಡು ಕಾರ್ ಹೊಡಿತಾ ಇದ್ರು.
ಓಕೆ,
ಸೊ ಅದು ಒಂದು. ಎರಡನೇ ಸರಿ ನಂಗೆ ಸ್ಪಾರ್ಕ್ ಆಗಿದ್ದೇನಪ್ಪಾ ಅಂದ್ರೆ, ಒಂದು ಮುಂದಾರ್ ಗನ್ ಅಂತ, ಮುಂದಾರ್ ಕಣ್ ಅಂತೇಳಿ ಒಂದು ತೆಲುಗು ಚಾನಲ್ ಅಲ್ಲಿ ಒಂದು ಪ್ರೋಗ್ರಾಮ್ ಬರ್ತಿತ್ತು. ಅಲ್ಲಿ ಮಕ್ಕಳೆಲ್ಲ ಈ ತರ ಕಣ್ ಮುಚ್ಕೊಂಡು ವಿದ್ಯೆ ಹೇಳ್ತಾ ಇದ್ರು. ಅದಾದ್ಮೇಲೆ ನನ್ನ ಊರ್ ಗೋಕಾಕ್ದಲ್ಲಿ ಏನಾಯ್ತು, ಒಬ್ಬ ಹುಡುಗ ನನ್ನ ಮುಂದೆನೆ ಬಂದು ಲೈವ್ ಆಗಿ ಮಾಡ್ದೆ. ನಾನು ಅವಾಗ ಫಸ್ಟ್ ಟೈಮ್ ನೆಗ್ಲೆಕ್ಟ್ ಮಾಡಿದೆ, ಇದೆಲ್ಲ ಸುಳ್ಳು, ಇದೆಲ್ಲ ಆ ಅಂಧಕಾರ ವಿದ್ಯೆಗಳು, ಇವೆಲ್ಲ ನೀವು ಜನಕ್ಕೆ ಸಂಮೋಹಿನಿ ಮಾಡ್ತೀರಿ ಏನೇನೋ ಅಂತ ಹೇಳಿ ನಾನು ಬೈದಿದ್ದೆ. ಆಕ್ಚುಲಿ ನಾನು ಫಸ್ಟ್ ಟೈಮ್ ಈ ಪ್ರಯೋಗ ನೋಡಿದಾಗ ನಾನು ನಂಬಿರ್ಲಿಲ್ಲ. ಬಟ್ ಯಾವಾಗ ನನ್ನ ಎದುರಿಗೆ ಆ ಮಗು ಬಂದು ನಾನು ಕೇಳಿದ ಕ್ವಶನ್ಸ್ಗೆ ನಾನು ಬೇರೆ ಬೇರೆ ರೀತಿಯ ಆಂಗಲ್ದಲ್ಲಿ ಈ ತರ ಕಣ್ಣಿಗೆ ಕಾಟನ್ ಇಟ್ಟು ಕಣ್ಣಿಗೆ ಒಂದು ಟವಲ್ ಹಾಕಿ ಎಲ್ಲ ಚೆಕ್ ಮಾಡಿದಾಗ ಅನ್ಸಿತ್ತು, ಎಸ್ ಇದು ಸತ್ಯ ಇದೆ, ನಮ್ಮೊಳಗೆ the Shiva conscious, the Shiva energy, ಆ ancient Gurukul D N A ನಮ್ಮೊಳಗಿದೆ, S ನಮ್ಮೊಳಗು ಆ ತ್ರಿನೇತ್ರ ವಿದ್ಯೆನ ಆಕ್ಟಿವೇಟ್ ಮಾಡ್ಬೋದು ನನಗೆ ಗೊತ್ತಾಯ್ತು ಸರ್.
ವಾವ್, ಅದ್ಭುತ. ಇದ್ರ ಬಗ್ಗೆ ಅಫ್ಕೋರ್ಸ್ ಈಗ ಮಲ್ಲಿಕಾರ್ಜುನ್ ಅವರು ಇಡೀ ಕರ್ನಾಟಕಕ್ಕೆ ಇದನ್ನ ಆನ್ಲೈನ್ ಅಲ್ಲೇ ಹೇಳ್ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ಪೇರೆಂಟ್ಸ್ ಇಲ್ಲಿ ಇದೀರಾ, ಖಂಡಿತ ಇದನ್ನ ನಿಮ್ ಮಕ್ಕಳಿಗೆ ಹೇಳ್ಕೊಡಿ. ಆ ಯಾಕಂದ್ರೆ ಮಕ್ಕಳಲ್ಲಿ ಇವತ್ತು ಅವ್ರ ಮಲ್ಲಿಕಾರ್ಜುನ್ ಅವ್ರು ಬಹಳಷ್ಟು ರಿಪೋರ್ಟ್ಗಳ ಬಗ್ಗೆ ಮಾತಾಡಿದ್ರು. ಮಕ್ಕಳು ಬಹಳ ಮುಗ್ಧ ಮನಸ್ಸುಗಳು, ಆದ್ರೆ ಅವರಲ್ಲಿ ಇವತ್ತು ಆತ್ಮಹತ್ಯೆ ಅಂತ ಒಂದು ದೊಡ್ಡ ಆ ಸಮಸ್ಯೆ ಉಂಟಾಗ್ತಾ ಇದೆ. ಅದು ಆ ಮಟ್ಟದಲ್ಲಿ ಆಗ್ತಿದೆ ಅಂದಾಗ ಅದಕ್ಕೆ ನಮ್ಮ ಕಡೆಯಿಂದ ನಾವು ಏನ್ ಮಾಡ್ಬೇಕು, ಅದಕ್ಕೆ ಸರಿಯಾದ ಒಂದು ಮಾರ್ಗದರ್ಶನ, ಸರಿಯಾದ ಒಂದು ಸಪೋರ್ಟ್ ಸಿಸ್ಟಮ್ ನಾವು ಕ್ರಿಯೇಟ್ ಮಾಡ್ಬೇಕು. ಸೊ ಈ ತ್ರಿನೇತ್ರ ವಿದ್ಯೆ ಆ ನಿಟ್ಟಿನಲ್ಲಿ ಬಹಳ ಸಹಾಯ ಮಾಡುತ್ತೆ ಅನ್ನೋ ನಂಬಿಕೆ ನನಗಂತೂ ಇದೆ. ಇರೋದೊಂದೇ ಜೀವನ, ಬರೀ ಒಳ್ಳೆ ಕತೆ ಮಾತಾಡೋಣ.